Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಶನಿವಾರ ಮಾಡಿಕೊಳ್ಳುವ ಅತೀ ಸರಳವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಾವು ದುಡ್ಡು ಕೊಟ್ಟು ನಷ್ಟ ಆಗಿಬಿಟ್ಟಿದ್ದೀವಿ, ಎಲ್ಲೋ ಇನ್ವೆಸ್ಟ್ ಮಾಡಿ ನಷ್ಟ ಆಗಿದ್ದೀವಿ, ಹಾಗೂ ಮನೆಯಲ್ಲಿ ತುಂಬ ನಷ್ಟ ಮಾಡ್ಕೊಂಡಿದ್ದೀವಿ. ಒಡವೆಗಳನ್ನ ಏನೋ ಇಟ್ಟು ಮತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಬಿಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ಸಣ್ಣ ಸಣ್ಣ ಉದ್ಯೋಗ ಅಂದರೆ ಮನೆಯಲ್ಲೇ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಏನೇ ಇರಬಹುದು ಸ್ನೇಹಿತರೆ, ಆ ಚಿಕ್ಕ ಪುಟ್ಟ ಒಂದು ಬಿಸ್ನೆಸ್ಸು ಅಂತ ಮಾಡಿಕೊಂಡು ನಮ್ಮ ಜೀವನಕ್ಕೆ ಆಧಾರ ಅದೇ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಅದು ಅದರಲ್ಲೂ ಕೂಡ ತುಂಬ ನಷ್ಟ ನೋಡ್ತಾ ಇದ್ದೀವಿ. ಹೊಸದಾಗಿ ನಾವು ಬಿಸ್ನೆಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಈ ರೀತಿ ಸ್ನೇಹಿತರೆ, ಎಲ್ಲ ಯಾವುದೋ ಒಂದು ರೀತಿಯಲ್ಲಿ ನಾಲ್ಕು ಕಾಸು ದುಡಿಯೋಣ ಅಂತಂದ್ಬಿಟ್ಟು ಆಸೆ ಇಟ್ಕೊಂಡಿರೋರು ಅದರಲ್ಲಿ ನಷ್ಟನೇ ನೋಡ್ತಾ ಇದ್ದರೆ, ಅದಕ್ಕೂ ಮುಂಚೆ ಇಲ್ಲಿ ಭಾರತಿ ಮೇಡಮ್ ಅಂತಂದ್ಬಿಟ್ಟು, madam very very useful mantras madam, ನೀವು ನಾವು ಡೈಲಿ ಹೇಳ್ಕೊಳ್ತಾ ಇದ್ದೀವಿ ಮೇಡಮ್, ನಮ್ಮ ಫ್ಯಾಮ್ಲಿಗೆ ಈ ಮಂತ್ರಾಸ್ ರೆಮಿಡಿಯಿಂದ ತುಂಬಾ ಒಳ್ಳೆಯದಾಗಿದೆ ಮೇಡಮ್, ವೆರಿ ಪವರ್ಫುಲ್, ಜೈ ವಾರಾಹಿ ಅಮ್ಮ ಅಂತ ಹೇಳಿದ್ದಾರೆ. ಆ ತಾಯಿ ಇದೇ ರೀತಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಮೇಡಮ್ ಅಂತ ನಾನು ಕೂಡ ಆಶಿಸ್ತೀನಿ. ಪ್ರತಿಯೊಬ್ರಿಗೂ ನಮಗೆ ಈ ಕಷ್ಟಗಳಿಂದ ಪರಿಹಾರ ಸಿಕ್ಕಿದ್ರೆ ಸಾಕು ಅನ್ನೋ ಥರ ಇರುತ್ತೆ ಸ್ನೇಹಿತರೆ. ಈ ಪರಿಹಾರ ಬಂದು ಹೆಣ್ಮಕ್ಳಾದರೆ ಪೀರಿಯಡ್ಸ್ ಟೈಮಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಪೀರಿಯಡ್ಸ್ ಆದಮೇಲೆ ಕೂಡ ಮಾಡ್ಕೊಳ್ಬಹುದು. ಹಾಗೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದಕ್ಕೆ ಏಳು ವಾರ ಕಂಪ್ಲೀಟಾಗಿ ನಾವು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಏನಾದರೂ ನೀವು ಬಿಸ್ನೆಸ್ ಮಾಡ್ತಾಯಿದ್ರು ಅದರಲ್ಲೂ ಕೂಡ ಸರಿಯಾಗಿ ಏಳಿಗೆ ಕಾಣ್ತಾ ಇಲ್ಲ ನಾವು ಅನ್ನೋರು ಕೂಡ ನಿಮ್ಮ ಬಿಸ್ನೆಸ್ ಸ್ಥಳದಲ್ಲಿ ಮಾಡ್ಕೊಳ್ಬಹುದು. ಮನೆಯಲ್ಲೂ ಕೂಡ ಮನೆಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇಲ್ಲ ಅನ್ನೋರು ಕೂಡ ಈ ಒಂದು ಪ್ರಯತ್ನನ ಪಡಬಹುದು. ಇದನ್ನ ಮಾಡ್ಕೊಳ್ಳೋದಕ್ಕೆ ನಮಗೆ ಏನು ವಸ್ತುಗಳು ಹೊಸದಾಗಿ ತಗೊಂಡು ಬರೋದೇನು ಇಲ್ಲ ಸ್ನೇಹಿತರೆ. ಉದ್ದಿನ ಕಾಳು ಇಲ್ಲಿ ನೋಡಿಸ್ತಾ ಇದ್ದೀನಿ, ಕಪ್ಪು ಹಾಗೆ ಬಿಳಿ, ಅಂದರೆ ಅದ್ರ ಮೇಲೆ ಒಟ್ಟಿದೆ. ಈ ನಮಗೆ ಬೇಕಾಗಿರೋದು ಈ ಪರಿಹಾರಕ್ಕೆ ಕಪ್ಪು ಅಂದರೆ ಒಟ್ಟು ಅದ್ರ ಮೇಲೆ ಹಾಗೆ ಇರಬೇಕು. ಆ ಥರ ಇರುವಂತಹ ಉದ್ದಿನ ಕಾಳನ್ನು ಒಂದು ನಾಲ್ಕು ತಗೊಳ್ಬೇಕಾಗುತ್ತೆ ಈ ಪರಿಹಾರಕ್ಕೆ. ನಾಲ್ಕೇ ನಾಲ್ಕು ಕಾಳು ತಗೊಳ್ಳಿ. ಶನಿವಾರ ಈ ಒಂದು ಪರಿಹಾರ ಮಾಡ್ಕೊಳ್ಳೋದು. ಒಂದು ಬಿಳಿ ಹಾಳೆಯನ್ನು ತಗೊಂಡು ಅದರಲ್ಲಿ ಏನು ಗೀಚಿರಬಾರ್ದು. ಅದಕ್ಕೆ ನೀವು ಗಂಧ ಅಥವಾ ಅರಿಶಿಣ ಇವೆರಡರಲ್ಲಿ ಯಾವುದು ನಿಮಗೆ ಲಭ್ಯತೆ ಇರುತ್ತೋ ಅದನ್ನು ತಗೊಂಡು ಕಲಿಸ್ಕೊಂಡು ನಾನಿಲ್ಲಿ ತೋರಿಸ್ತೀನಿ. ಆ ರೀತಿ ನೀವು ಸ್ವಸ್ತಿಕ್ನ ಬಿಡಿಸ್ಕೊಳ್ಬೇಕಾಗುತ್ತೆ. ಈ ಪರಿಹಾರನ ನಾವು ಮಾಡಿಕೊಳ್ಳುವಾಗ ನಾನ್ ವೆಜ್ ಕೂಡ ತಿಂದಿರಬಾರ್ದು, ತಿನ್ನಬಾರ್ದು. ಈ ಪರಿಹಾರನ ಶನಿವಾರ ಮಾಡ್ಕೊಳ್ತೀವಿ, ಆದ ಕಾರಣ ನಾನ್ ವೆಜ್ಜು ಆ ದಿನ ಸರಿಯಾಗಿ ಯಾರೂ ತಿನ್ನೋದಕ್ಕೂ ಹೋಗೋದು ಇಲ್ಲ. ಈ ಪರಿಹಾರನ ಮಾಡಿಕೊಂಡಾಗ ತಿನ್ನೋದಕ್ಕೆ ಹೋಗಬೇಡಿ ಆ ದಿನ ಮಾತ್ರ. ಇದನ್ನ ಶನಿವಾರನೇ ಮಾಡ್ಕೊಳ್ಬೇಕಾಗುತ್ತೆ. ಬೇರೆ ದಿನಗಳಲ್ಲಿ ಇದರ ರಿಸಲ್ಟ್ ಅಷ್ಟೊಂದು ಎಫೆಕ್ಟ್ ಇರಲ್ಲ ಸ್ನೇಹಿತರೆ. ನೋಡಿ, ಸ್ವಸ್ತಿಕ್ ಈ ರೀತಿ ನಾವು ಬರ್ಕೊಳ್ಬೇಕಾಗುತ್ತೆ. ಇದು ಅರಿಶಿಣನ ಮಿಕ್ಸ್ ಮಾಡಿಕೊಂಡು, ಕುಂಕುಮ ಬೇಡ, ಅರಿಶಿಣ ಮಾತ್ರ, ಹಳದಿನ ಮಿಕ್ಸ್ ಮಾಡಿಕೊಂಡು ಅಥವಾ ಗಂಧ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ಸ್ವಸ್ತಿಕ್ ಬರೆದುಬಿಟ್ಟು ನೀವು ಸೆಂಟ್ರಲ್ಲಿ ಆ ಒಂದು ಉದ್ದಿನ ಕಾಳು ಹೇಳ್ದೆ ಅಲ್ವಾ, ನಾಲ್ಕೇ ನಾಲ್ಕು ಕಾಳನ್ನ ತಗೊಂಡು ನೀವು ಸ್ವಸ್ತಿಕ್ ಸೆಂಟ್ರಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ನೀವು ಏನು ನಿಮಗೆ ಕೊರತೆ ಇದೆ ನೋಡಿ, ಸಂಕಲ್ಪ ಏನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ ನೋಡಿ, ಅದನ್ನು ನೀವು ಕೇಳಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಇದನ್ನ ಮತ್ತೆ ನೀವು ಮಾರನೇ ದಿನ ಆ ಕಾಳನ್ನ ತಗೊಂಡೋಗಿ ತುಳಿದೇ ಇರುವ ಜಾಗದಲ್ಲಿ ಈ ಇದನ್ನ ಹಾಕಿ ಅದು ನೀವು ಪ ಇದು ಪಕ್ಷಿಗಳಿಗೂ ಕೂಡ ಕೊಡಬಹುದು. ಎಲ್ಲೂ ಸಿಗಲಿಲ್ಲ ಅಂದರೆ ತುಳಿದೇ ಇರುವ ಜಾಗದಲ್ಲಿ ಹಾಕಿದ್ರೆ ಆಯಿತು. ಈ ರೀತಿ ಪ್ರತಿ ಶನಿವಾರ ನೀವು ಏಳು ವಾರ ಮಾಡ್ಕೊಳ್ಳಿ. ಹೆಣ್ಮಕ್ಳು ಸ ಮಾಡ್ತಾಯಿದ್ದೀವಿ, ಸೆಂಟ್ರಲ್ ಪೀರಿಯಡ್ಸ್ ಬಂದಿದೆ ಅಂತ ಏನಾದರೂ ನಿಮಗೆ ಡೌಟ್ ಬಂದರೆ ಅದನ್ನು ಸ್ಕಿಪ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಬಹುದು. ಯಥಾವತ್ತಾಗಿ ಒಂದೆರಡು ವಾರ ಮಾಡಿದ್ದೀವಿ, ಮತ್ತು ಸೆಂಟ್ರಲ್ ಪೀರಿಯಡ್ಸ್ ಬಂದಿದೆ ಅಂದರೆ ಆ ವಾರ ಬಿಟ್ಟು ಮತ್ತೆ ನೆಕ್ಸ್ಟು ನೀವು ಕಂಟಿನ್ಯೂ ಮಾಡಬಹುದು. ಎರಡಾಗಿದೆ ಅಂದರೆ ಮೂರು ನಾಲ್ಕು ಈ ಥರ ನಾವು ಲೆಕ್ಕ ಮಾಡ್ಕೊಳ್ಬಹುದು. ಮತ್ತೆ ಏನು ಸ್ಟಾರ್ಟಿಂಗಿಂದ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಈ ರೀತಿ ನೀವು ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಒಂದು ಕೋರಿಕೆ ಬೇಗ ಈಡೇರಿಸ್ಕೊಳ್ಳೋದಕ್ಕೆ ಇದು ತುಂಬ ಒಳ್ಳೆಯ ಮಾರ್ಗ ಅಂತ ಹೇಳ್ತೀನಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.